ಭದ್ರಾವತಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸಂಗಮೇಶ್ ಅವರ ಮಾರ್ಗದರ್ಶನದಲ್ಲಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಕಾರ್ಮಿಕ ವಿಭಾಗದ ರಾಜ್ಯ ಸೆಕ್ರೆಟರಿ ಹಾಗೂ ಭದ್ರಾವತಿ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ಅರುಣ್ ಕುಮಾರ್ ಎಸ್ ಅವರು ಪ್ರಸ್ತುತ ರಾಜ್ಯಪಾಲರು ಬಿಜೆಪಿ ಕೇಂದ್ರ ಸರ್ಕಾರ ಕೈಗೊಂಬೆಯಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರ ಕುರಿತು ಮೂಡಾ ಪ್ರಕರಣದಲ್ಲಿ ತನಿಖೆಗೆ ಅನುಮತಿ ನೀಡಿರುವುದು ಏಕಪಕ್ಷೀಯ ಹಾಗೂ ನಿರಾಧಾರವಾಗಿದ್ದು, ಅದು ಖಂಡನೀಯವಾಗಿದೆ.
ರಾಜ್ಯಾದ್ಯಂತ ಹೋರಾಟ ನಡೀತಾ ಇದೆ.
ಹಾಂ,
ಕಾರ್ಮಿಕ ಘಟಕದ ವತಿಯಿಂದ ನೀವು ಸಹ ಬಂದಿದ್ದೀರಾ, ಏನ್ ಹೇಳ್ತೀರಾ ಸರ್ ಇವತ್ತು?
ಇವತ್ತಿಂದು ಕೆ ಪಿ ಸಿ ಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ನಾವು ಎಲ್ಲ ಹೋರಾಟ ಮಾಡ್ತಾ ಇದ್ದೀವಿ. ರಾಜ್ಯಪಾಲರು ಮಾಡಿರೋದು ತಪ್ಪು ಕೆಲಸಕ್ಕೆ ನಾವೆಲ್ಲ ಖಂಡಿಸ್ಬಿಡ್ತಾ ಇದ್ದೀವಿ.
ಸರ್, ಇವತ್ತು ನೂರ ಮೂವತ್ತಾರು ಜನ ಸೀಟ್ ಎಂ ಎಲ್ ಎಗಳು ಕಾಂಗ್ರೆಸ್ ಅವರು ಇದ್ರೂ ಅಸ್ತಿತ್ವಗೊಳಿಸ ಕೇಂದ್ರ ಸರ್ಕಾರ ಹೊರಟಿದೆ.
ಇದೆಲ್ಲ ಕೇಂದ್ರ ಸರ್ಕಾರ ಒಂದು ಸಜಿ ಅಂತ ನಾವು ಅನ್ಕೊಂಡಿದ್ದೀವಿ.